ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 92 ಇಂಡಿಯಾ.
ಇಂದು ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಹುಬ್ಬಳ್ಳಿ ಸರಬರಾಜು ಕಂಪನಿ ನಿಯಮಿತ ವಿದ್ಯುತ್ ಸುರಕ್ಷಿತ ಮಾ ಶಾಚರಣೆ ಹಾಗೂ ಅಸುರಕ್ಷತಾ ಸ್ಥಳಗಳನ್ನು ಸರಿಪಡಿಸುವ ಅಭಿಯಾನ ನಡೆಯಿತು. ನಿಗಮದ ನೌಕರರು, ಪಿಂಚಣಿದಾರರು, ಸಿಬ್ಬಂದಿ ವರ್ಗದವರು ಹೆಸ್ಕಾಂ ನಡಿಗೆ ಸುರಕ್ಷತೆ ಕಡೆಗೆ ಎಂಬ ಘೋಷಣೆಯನ್ನು ಮಾಡುತ್ತಾ ಜನರಲ್ಲಿ ಜಾಗೃತಿ ಮೂಡಿಸಿದರು. ಮೆರವಣಿಗೆಯು ಯಾತ್ರೆ ನಿವಾಸದಿಂದ ಪ್ರಾರಂಭವಾಗಿ ಬಸವೇಶ್ವರ ವೃತ್ತದ ಮೂಲಕ ಘೋಷಣೆಗಳನ್ನು ಕೂಗುತ್ತಾ ವಿದ್ಯುತ್ ಇಲಾಖೆಯ ಕಾರ್ಯಾಲಯಕ್ಕೆ ಆಗಮಿಸಿ ಸಮಾರಂಭ ನಡೆಸಿತು. ಸಮಾರಂಭದಲ್ಲಿ ಅಧಿಕಾರಿಗಳು ಪಾಲ್ಗೊಂಡು ವಿದ್ಯುತ್ ಅವಘಡಗಳಿಂದ ಪಾರಾಗಲು ಏನು ಮಾಡಬೇಕು ಎನ್ನುವ ಕುರಿತು ಸಲಹೆಗಳನ್ನು ನೀಡಿದರು. ಅವಘಡದಿಂದ ಪಾರಾಗಲು ಹೇಗೆ ಕಾರ್ಯನಿರ್ವಹಿಸಬೇಕು ಎಂದು ಹಲವಾರು ಸೂಚನೆಗಳನ್ನು ನೀಡಿದರು. ವಿದ್ಯುತ್ ಸಂಬಂಧಿತ ಯಾವುದೇ ಸಮಸ್ಯೆಗಳು, ಅವಘಡಗಳು ಸಂಭವಿಸಿದಲ್ಲಿ ಕೂಡಲೇ ಹೆಸ್ಕಾಂದ ಸಹಾಯವಾಣಿ 1912ಕ್ಕೆ ಕರೆ ಮಾಡಿ ಎಂದು ಹೇಳಿದರು. ಸಿಬ್ಬಂದಿಯವರು ಸುರಕ್ಷತೆಯಿಂದ ಕೆಲಸ ಮಾಡಬೇಕೆಂದು ಸಲಹೆ ನೀಡಿದರು. ಸಭೆಯಲ್ಲಿ ನೂರಾರು ಸಿಬ್ಬಂದಿ ವರ್ಗದವರು, ಗಣ್ಯಮಾನ್ಯರು ಭಾಗವಹಿಸಿದ್ದರು. ವರದಿ ಮೆಹಬೂಬ್, ನ್ಯೂಸ್ 92, ಬಾಗೇವಾಡಿ.
ಮ್ಯಾಗೈತಾ? ಇಲ್ಲಿ ಬಂತಾ ಇದು ಫೋಟೋ?
ನಡಿಗೆ ಹೆಸ್ಕಾಂ ನಡಿಗೆ, ಹೆಸ್ಕಾಂ ನಡಿಗೆ. ನಮ್ಮೆಲ್ಲರ ಮೊದಲ ಆದ್ಯತೆ, ನಮ್ಮೆಲ್ಲರ ಮೊದಲ ಆದ್ಯತೆ. ಸುರಕ್ಷತೆ ಪಾಲನೆ, ಜೀವ ರಕ್ಷಣೆ.
ಸುರಕ್ಷತೆ ಬಗ್ಗೆ.
ಎಸ್ಕಾಂ ಸಿಬ್ಬಂದಿಯಲ್ಲಿ ಮನದಟ್ಟು ಮಾಡುವ ಸಲುವಾಗಿ ಮತ್ತು ಅನಾಹುತಗಳನ್ನು ತಪ್ಪಿಸುವ ಸಲುವಾಗಿ ಈ ಒಂದು ಸುರಕ್ಷಿತ ಅಭಿಯಾನವನ್ನು ಕಳೆದ ಜನವರಿ 4ನೇ ತಾರೀಕಿಂದ 18 ತಾರೀಕುವರೆಗೆ ಯಶಸ್ವಿಯಾಗಿ ನಮ್ಮ ಮುಖ್ಯ ಇಂಜಿನಿಯರ್ ಇರ್ತಕ್ಕಂಥ ಚೀಫ್ ಇಂಜಿನಿಯರ್ ಬೆಳಗಾವಿ ಅವರು ಬಂದಿದ್ದಾರೆ ಹಾಗೂ SC Vijayapura ಅವರು ಬಂದಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಆಂದೋಲನ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಯಶಸ್ವಿಯಾಗಿ ಜನರಿಗೆ ಸುರಕ್ಷತೆ ಬಗ್ಗೆ ತಿಳುವಳಿಕೆ ಕೊಡುವ ಸಲುವಾಗಿ ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ.
ನಮ್ಮ ನಡೆ. ನಮ್ಮ.